ವೀಕ್ಷಕರೇ, ಡಿಜಿಟಲ್ ವಾಹಿನಿಗೆ ನಿಮಗೆ ಸ್ವಾಗತ. ನೀವೀಗ ನೋಡಿದ ಒಂದು ದೃಶ್ಯ ಶಾಂತಿನಾಥ ಬಸದಿಯದು. ನಾವು ಈ ವಿಶೇಷ ಇತಿಹಾಸ ಮಾಹಿತಿಯುಳ್ಳ ಬಸದಿಯ ಕುರಿತು ವಿಡಿಯೋ ಮಾಡುವ ಯೋಜನೆಯಲ್ಲಿದ್ವು. ಆದರೆ ಒಂದು ಬೃಹದಾಕಾರದ ಮರವನ್ನು ತೆರವು ಮಾಡೋ ಕಾರ್ಯ ನಡೆಯುತ್ತಿರೋದ್ರಿಂದ ಅದು ಸಾಧ್ಯವಾಗಲಿಲ್ಲ. ಪಾರಂಪರಿಕ ತಾಣವಾಗಿರೋ ಈ ಸ್ಥಳದಲ್ಲಿನ ಮರದ ತೆರವಿನ ಕಾರ್ಯ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೀತಿದೆ ಅಂದರೆ, ಸ್ಮಾರಕಕ್ಕೆ ಯಾವುದೇ ರೀತಿ ಹಾನಿಯಾಗದಂತೆ ಮಾಡ್ತಿರೋ ಈ ಕಾರ್ಯನ ನಾವು ನಿಜವಾಗ್ಲೂ ಶ್ಲಾಘಿಸಬೇಕು. ಬಹುಶಃ ಇಂಥ ಕಾರ್ಯಗಳಿಂದಲೇ ಏನೋ ಪಾರಂಪರಿಕ ತಾಣಗಳು ಉಳಿದಿವೆ ಅನ್ನೋದೇನೋ ನಮಗಂತೂ ಗೊತ್ತಿಲ್ಲ. ಅದು ಅಲ್ಲಿಗೆ ಬಿಡೋಣ. ನಮ್ಮ ಮುಂದಿನ ಪಯಣ ಚಂದ್ರಗಿರಿಯ ಕಡೆ ಸಾಗಿತ್ತು. ಚಂದ್ರಗಿರಿ ಅಥವಾ ಚಿಕ್ಕಬೆಟ್ಟ Shravanabelagola ದಲ್ಲಿ ನಿಮಗೆ ಚಿರಪರಿಚಿತ. ಆ ಬೆಟ್ಟದಲ್ಲಿ ಅನೇಕ ಬಸದಿಗಳಿದ್ದಾವೆ. ನಮ್ಮನ್ನ ಸಾವಿರಾರು ವರ್ಷಗಳ ಹಿಂದೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ. ಅದರಲ್ಲಿ ನಮಗೆ ವಿಶೇಷವಾಗಿದ್ದು ಅಂದರೆ ಚಂದ್ರಗುಪ್ತ ಮೌರ್ಯನ ಇತಿವೃತ್ತ ತಿಳಿಸೋ ಆ ಸ್ಥಳ, ಆ ಶಾಸನಗಳು, ಆ ಬಸದಿಗಳು ಹಾಗೂ ಕನ್ನಡದ ರತ್ನತ್ರಯರಲ್ಲಿ ಒಬ್ಬರಾದ ರನ್ನನ ಹಸ್ತಾಕ್ಷರ ಕೂಡ ಅಲ್ಲಿದೆ. ಈ ಕೆಲವು ಬಸದಿಗಳು ಹಾಗೂ ಚಂದ್ರಗುಪ್ತ ಮೌರ್ಯನ ಹಾಗೂ ರನ್ನನ ಕುರಿತಾದ ಕಿರು ಚಿತ್ರಣ ಇಂತಿದೆ.
ಬೆಟ್ಟವು ಭೂಮಟ್ಟದಿಂದ ಸುಮಾರು 200 ಅಡಿ ಎತ್ತರದಲ್ಲಿದ್ದು 240 ಮೆಟ್ಟಿಲುಗಳು ಹೊಂದಿದೆ. ಇಲ್ಲಿ 14 ಬಸದಿಗಳನ್ನ ನಾವು ನೋಡ್ಬೋದು. ಅಪೂರ್ವ ಶಾಸನಗಳು, ಶ್ರೀನಿಧಿ ಮಂಟಪಗಳು, ಸ್ಮಾರಕಗಳು ಹಾಗೂ ರನ್ನನ ಚಾವುಂಡರಾಯನ ಹಸ್ತಾಕ್ಷರಗಳನ್ನು ನೋಡಬಹುದು. ಕುಂದ ಕುಂದರ ಚರಣ. ಇಲ್ಲಿ ನಾವು ಬಾಹುಬಲಿ ಮೂರ್ತಿಯ ಪಾದಗಳನ್ನು ನೋಡಬಹುದಾಗಿದೆ. ನಂತರ ನಾವು ಮುಂದೆ ಸಾಗಿದಂತೆ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂಥ ತಡೆಗೋಡೆನ ನೋಡಬಹುದು. ಈ ಚಿಕ್ಕ ಬೆಟ್ಟಕ್ಕೆ ತಡೆಗೋಡೆನ ನಿರ್ಮಿಸಿದ್ದಾರೆ. ಈ ತಡೆಗೋಡೆ ಸುಮಾರು 8ರಿಂದ 10 ಅಡಿ ಎತ್ತರವಾಗಿದೆ. ಇಲ್ಲಿ 14 ಬಸದಿಗಳ ಬಗ್ಗೆ ಮಾಹಿತಿನ ಚರ್ಚಿಸೋಣ.
ಶಾಂತಿನಾಥ ಬಸದಿ ಇದು 10ನೇ ಶತಮಾನದ ಅಂತ್ಯದಲ್ಲಿ ಕಟ್ಟಿದ್ದು. 16ನೇ ತೀರ್ಥಂಕರಾದ ಶಾಂತಿನಾಥನ ಬಸದಿ. ಇಲ್ಲಿ 11 ಅಡಿಯ ಎತ್ತರದ ವಿಗ್ರಹ ಕೂಡ ಮೂರ್ತಿ ಇದೆ. ಈ ವಿಗ್ರಹವು ಚಿಕ್ಕ ಬೆಟ್ಟದಲ್ಲಿರುವ ಎತ್ತರದ ಮೂರ್ತಿಗಳಲ್ಲಿ ಎರಡನೇ ಸ್ಥಾನ ಪಡೆದಿದೆ. ನಾವು ನಂತರ ನೋಡುವಂಥ ಬಸದಿ ಸುಪಾರ್ಶ್ವನಾಥ ಬಸದಿ. ಇದು 7ನೇ ತೀರ್ಥಂಕರರ ಬಸದಿಯಾಗಿರುತ್ತೆ. ಸುಪಾರ್ಶ್ವನಾಥ ಸ್ವಾಮಿಯ ಮೂರ್ತಿ ಇದೆ. ಈ ಮೂರ್ತಿ 3.9 ಅಡಿ ಎತ್ತರವಾಗಿದೆ. ಇದನ್ನು ಗಂಗರ ಕಾಲದಲ್ಲಿ ನಿರ್ಮಿಸಲಾಗಿದ್ದು ಸರಳ ಹಾಗೂ ಚಿಕ್ಕ ಬಸದಿಯಾಗಿದೆ. ನಂತರ ನಾವು ಇನ್ನೊಂದು ಚಿಕ್ಕ ಬಸದಿಯನ್ನು ಕಾಣ್ಬೋದು. ಅದು ಚಂದ್ರಪ್ರಭಾ ಬಸದಿ. 8ನೇ ತೀರ್ಥಂಕರಾದ ಚಂದ್ರಪ್ರಭಾ ಸ್ವಾಮಿ 3.2 ಎತ್ತರದ ಮೂರ್ತಿಯನ್ನು ಈ ಬಸದಿಯಲ್ಲಿ ನೋಡ್ಬೋದು. 10ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ತೀರ್ಥಂಕರ ಪೀಠಭಾಗದಲ್ಲಿರುವ ಶಾಸನದ ಆಧಾರದಿಂದ ವಕ್ರಗಚ್ಚ ಬಸದಿ ಎಂದು ಕರೆಯಲಾಗುತ್ತದೆ. ಮತ್ತೊಂದು ಬಸದಿ ಚಾವುಂಡರಾಯನ ಬಸದಿ. ಇದು 10ನೇ ಶತಮಾನದಲ್ಲಿ ಕಗ್ಗಲಿನಲ್ಲಿ ನಿರ್ಮಿಸಿರುವ ಬಸದಿ. ಇದು ನಮ್ಮ ಕನ್ನಡ ನಾಡಿನಲ್ಲಿ ಕಂಡುಬರುವಂಥ ಒಂದು ಸುಂದರವಾದ ದೇವಾಲಯಗಳಲ್ಲಿ ಒಂದು. ನಾವು 22ನೇ ತೀರ್ಥಂಕರರು ನೇಮಿನಾಥ ಸ್ವಾಮಿಯ ಮೂರ್ತಿ ಇರುವ ಈ ಬಸದಿಯನ್ನು ಗಂಗರ ಪ್ರಧಾನಮಂತ್ರಿ ಮತ್ತು ದಂಡನಾಯಕ ಚಾವುಂಡರಾಯ ನಿರ್ಮಿಸಿದ್ದು. ಇದನ್ನು ನಾವು ಶಾಸನಗಳಲ್ಲಿ ತ್ರಿಲೋಕ್ಯ ರಂಜನ ಎಂದು ಕರೆಯುತ್ತೇವೆ. ಬಸದಿ ಮೇಲೆ ಮೇಲಂತಸ್ತಿನ ಬಸದಿಯನ್ನು ಕಾಣ್ಬೋದು. ಅದನ್ನ ಚಾವುಂಡರಾಯನ ಮಗ ಜಿನ್ನದೇವನು ನಿರ್ಮಿಸಿದ್ದು. ಇಲ್ಲಿ ನಾವು ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಕಂಠಜನನ ಮೇಲಿನ ಸಿಗ್ನದ ನಸುಗೆಯ ಸುಂದರ ಕನ್ಯೆಯ ಶಿಲ್ಪವಿದ್ದು ನಮಗೆ ಮೋನಾಲಿಸಳ ನಗುವಿನ ನೆನಪು ತರುತ್ತದೆ. ನಾವು ಮುಂದೆ ಸಾಗಿದಂತೆ ಇನ್ನೊಂದು ಬಸದಿಯನ್ನು ನೋಡ್ಬೋದು. ಅದು ಎರಡು ಕಟ್ಟೆ ಬಸದಿ. ಪ್ರಥಮ ತೀರ್ಥಂಕರರ ಆದಿನಾಥ ಸ್ವಾಮಿಯ 3.2 ಅಡಿ ಎತ್ತರದ ಮೂರ್ತಿಯನ್ನು ನೋಡಬಹುದು. ಕ್ರಿಸ್ತಶಕ 1117ರಲ್ಲಿ ಹೊಯ್ಸಳರ ದಂಡನಾಯಕನಾದಂಥ ಗಂಗರಾಜನ ಮಡದಿ ಲಕ್ಷ್ಮೀಮತಿ ಕಟ್ಟಿಸಿದ್ದಾಳೆ ಈ ಬಸದಿಯನ್ನು. ಮುಂದಿನ ಜಗಲಿಯ ಎರಡು ಕಡೆ ಮೆಟ್ಟಿಲುಗಳು ಇರುವುದರಿಂದ ಇದನ್ನು ನಾವು ಎರಡು ಕಟ್ಟೆ ಬಸದಿ ಎಂದು ಕರೆಯುತ್ತೇವೆ. ಇನ್ನೊಂದು ಬಸದಿನ ನಾವು ನೋಡ್ಬೋದು, ಅದು ಸವತಿ ಗಂಧಾವರಣ ಬಸದಿ. ಇಲ್ಲಿ 16ನೇ ತೀರ್ಥಂಕರ ನೇಮಿನಾಥ ಸ್ವಾಮಿಯ ಮೂರ್ತಿಯನ್ನು ನೋಡ್ಬೋದು. ಈ ಮೂರ್ತಿ ಕೂಡ 3.4 ಅಡಿ ಎತ್ತರವಿರುತ್ತದೆ. ಇದನ್ನು ಹೊಯ್ಸಳರ ದೊರೆ ವಿಷ್ಣುವರ್ಧನ, ಅವನ ಪಟ್ಟದ ರಾಣಿ ಶಾಂತಲೆ ಇವರು ಕ್ರಿಸ್ತಶಕ 1123ರಲ್ಲಿ ಈ ಬಸದಿಯನ್ನು ಶಾಂತಲೆಯವರು ಕಟ್ಟಿಸ್ತಾರೆ. ಮತ್ತು ಪಕ್ಕದಲ್ಲಿರುವಂಥ ಮತ್ತೊಂದು ಸುಂದರವಾದ ಬಸದಿ ತೇರಿನ ಬಸದಿ. ಈ ಬಸದಿಯನ್ನು ರಾಜಶ್ರೇಷ್ಠಿಗಳಾದ ಹೊಯ್ಸಳ ಶೆಟ್ಟಿ ಮತ್ತು ನೇಮಿ ಶೆಟ್ಟಿಯವರ ಮಾತೆಯರಾದ, ಅಂದರೆ ತಾಯಿಯರಾದ ಮಾಚಿಕಬ್ಬೆ ಮತ್ತು ಶಾಂತಿಕಬ್ಬೆಯರು ಕ್ರಿಸ್ತಶಕ 1117ರಲ್ಲಿ ನಿರ್ಮಾಣ ಮಾಡಿ ಬಾಹುಬಲಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಈ ಬಸದಿಯ ಮುಂದೆ ತೇರಿನಾಕಾರದ ಬಲಿಪೀಠ ಇರುವುದರಿಂದ ಇದನ್ನ ನಾವು ತೇರಿನ ಬಸದಿ ಎನ್ನುತ್ತೇವೆ. ನಂತರ ನಾವು ನೋಡಬಹುದಾದ ಇನ್ನೊಂದು ಬಸದಿ ಶಾಂತೀಶ್ವರ ಬಸದಿ. ಇಲ್ಲಿ ಶಾಂತಿನಾಥ ಸ್ವಾಮಿಯ ಮೂರ್ತಿಯನ್ನು ಕೆತ್ತಿಡಲಾಗಿದೆ. ಈ ಮೂರ್ತಿಯು 5.2 ಅಡಿ ಎತ್ತರವಾಗಿರುತ್ತದೆ. ಇದನ್ನು ಕ್ರಿಸ್ತಶಕ 1117ರಲ್ಲಿ ಗಂಗರಾಜನ ಸಹೋದರ, ಅವನ ತಮ್ಮ ಬೊಮ್ಮಣ್ಣನ ಮಗನಾದ ಹಿರಿಯೇಚಿಕಮಯ ನಿರ್ಮಿಸಿದನು. ಮತ್ತೊಂದು ಬಸದಿ ಶಾಸನ ಬಸದಿ. ಈ ಬಸದಿಯನ್ನು ಕ್ರಿಸ್ತಶಕ 1118ರಲ್ಲಿ ಹೊಯ್ಸಳರ ದಂಡನಾಯಕ ಗಂಗರಾಜನ ಪತ್ನಿ ಮತ್ತು ತಾಯಿ ಕೋಚಿಕಬ್ಬಿಯರು ಈ ಬಸದಿನ ಕಟ್ಟಿಸ್ತಾರೆ. ಜಿನಾಲಯದಲ್ಲಿ ಆದಿನಾಥರ ಮೂರ್ತಿ ಇದೆ. ಬಸದಿಯ ದ್ವಾರದ ಬಳಿ ಒಂದು ಶಾಸನ ಇದೆ. ಅದಕ್ಕೆ ಇದನ್ನ ಶಾಸನ ಬಸದಿ ಎಂದು ಕರೀತೇವೆ. ನಂತರ ನಾವು ಕತ್ತಲೆ ಬಸದಿ ಒಳಗೆ ಪ್ರವೇಶ ಮಾಡೋಣ. ಪ್ರಥಮ ತೀರ್ಥಂಕರರಾದ ಆದಿನಾಥನ ಮೂರ್ತಿ. ಈ ಬಸದಿಯನ್ನು ಹೊಯ್ಸಳರ ದಂಡನಾಯಕ ಗಂಗರಾಜನು ತನ್ನ ತಾಯಿ ಕೋಚಿಕಬ್ಬೆಗಾಗಿ ಕ್ರಿಸ್ತಶಕ 1118ರಲ್ಲಿ ನಿರ್ಮಾಣ ಮಾಡ್ತಾನೆ. ಇಲ್ಲಿ ಹೆಚ್ಚಾಗಿ ಕತ್ತಲೆ ಕವಿದಿರುತ್ತೆ.
ಕತ್ತಲಿರುವ ಕಾರಣ ಇದಕ್ಕೆ ಕತ್ತಲೆ ಬಸದಿ ಎಂದು ಕರೆಯುತ್ತೇವೆ. ಈಗ ನಾವು ಅಲ್ಲಲ್ಲಿ ವಿದ್ಯುತ್ ದೀಪಗಳನ್ನು ಅಳವಡಿಸಿರೋದನ್ನು ನೋಡ್ಬೋದಾಗಿದೆ. ಮತ್ತು ಪಾರ್ಶ್ವನಾಥ ಬಸದಿ ಇಲ್ಲಿ 11ನೇ ಶತಮಾನದಲ್ಲಿ ನಿರ್ಮಿಸಿರುವ ಎತ್ತರವಾದ ಒಂದು ಮೂರ್ತಿ ಪಾರ್ಶ್ವನಾಥ ತೀರ್ಥಂಕರ ಮೂರ್ತಿಯಾಗಿರುತ್ತೆ. ಈ ಮೂರ್ತಿಯು ಕಮಲಪೀಠದಲ್ಲಿ ನಿಂತಿದ್ದು ಇದನ್ನು ಅಂತರಾಳ ಪಾರ್ಶ್ವನಾಥ ಎಂದು ಕರೀತೇವೆ. ಇಲ್ಲಿ ವಿಶೇಷ, ಯಾವ ಮೂರ್ತಿಯೂ ಕೂಡ ಕಮಲದ ಮೇಲೆ ನಿಂತಿರುವುದಿಲ್ಲ, ಈ ಮೂರ್ತಿ ನಿಂತಿದೆ. ಈ ಬಸದಿಗಳಲ್ಲಿ ವಿಶೇಷವಾಗಿರುವಂಥ ಒಂದು ಬಸದಿ ಚಂದ್ರಗುಪ್ತ ಮೌರ್ಯ ಬಸದಿ. ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡೋಕೆ ಹೊರಟಿದ್ದೀನಿ. ಮೊದಲು ನಾವು ಚಂದ್ರಗುಪ್ತ ಮೌರ್ಯ ಯಾರು ಎಂಬುದನ್ನು ತಿಳಿದುಕೊಳ್ಬೇಕು. ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾಗಿರ್ತಾನೆ. ಈತನ ಜನನ ಕ್ರಿಸ್ತ ಪೂರ್ವ 340ರಲ್ಲಿ. ಈತನ ಆಳ್ವಿಕೆಯು ಕೂಡ ಸುಮಾರು ಕ್ರಿಸ್ತಪೂರ್ವ 320ರಿಂದ 298ರ ಅವಧಿಯಲ್ಲಿ. ಇವನು ಭಾರತದ ಉಪಖಂಡದ ಬಹುಭಾಗಗಳನ್ನು ಒಗ್ಗೂಡಿಸುವುದರಲ್ಲಿ ಯಶಸ್ವಿಯಾಗಿರ್ತಾನೆ. ಭಾರತ ಉಪಖಂಡದ ದಕ್ಷಿಣ ಭಾಗವನ್ನು ಹೊರತುಪಡಿಸಿ ಇಡೀ ದೇಶವನ್ನೇ ಚಂದ್ರಗುಪ್ತ ಮೌರ್ಯ ಆಳ್ವಿಕೆ ಮಾಡ್ತಿರ್ತಾನೆ. ಚಂದ್ರಗುಪ್ತ ಮೌರ್ಯ ಸುಮಾರು 24 ವರ್ಷಗಳ ಕಾಲ ಮೌರ್ಯ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾನೆ. ಚಂದ್ರಗುಪ್ತ ಮೌರ್ಯ Shravanabelagola ಕ್ಕೆ ಬರಲು ಕಾರಣವೇನು? ಆತ ಇಲ್ಲಿಗೆ ಏನಕ್ಕೆ ಬಂದ? ಅಂತ ದೊಡ್ಡ ಸಾಮ್ರಾಜ್ಯದ ಅರಸ Shravanabelagola ಕ್ಕೆ ಏನಕ್ಕೆ ಬಂದ ಅಂತ ತಿಳಿದುಕೊಳ್ಳೋಣ. ಕರ್ನಾಟಕದ ಜಗತ್ಪ್ರಸಿದ್ಧ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ Shravanabelagola ಕ್ಕೆ ಬಂದನು. ಅವರು Shravanabelagola ಕ್ಕೆ ಬಂದಿದ್ದರು ಏಕೆ? ಅಷ್ಟು ದೊಡ್ಡ ಸಾಮ್ರಾಜ್ಯದ ಆಳ್ವಿಕೆ ವೈಭೋಗಗಳು ಅವನಿಗೆ ಸಾಕಾಯ್ತಾ? ಅವನ ಮನಸ್ಸಿಗೆ ಏಕೆ ಜೈನ ಧರ್ಮಕ್ಕೆ ಹೋಗಬೇಕೆನಿಸಿತು? ಚಂದ್ರಗುಪ್ತ ಮೌರ್ಯ ಸಾಂಸಾರಿಕ ಜೀವನವನ್ನು ಏನಕ್ಕೆ ತ್ಯಜಿಸ್ತಾ, ಜೈನ ಧರ್ಮವನ್ನು ಏನಕ್ಕೆ ಸ್ವೀಕರಿಸ್ತಾ Shravanabelagola ಕ್ಕೆ ಬರಲು ಕಾರಣ, ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಅವನ ಸಾಮ್ರಾಜ್ಯದಲ್ಲಿ, ಅವನ ರಾಜ್ಯದಲ್ಲಿ, ಅವನ ಆಳ್ವಿಕೆ ಸಮಯದಲ್ಲಿ ಭೀಕಾರವಾದಂಥ ಒಂದು ಬರಗಾಲ ಬರುವ ಮುನ್ಸೂಚನೆ ಚಂದ್ರಗುಪ್ತ ಮೌರ್ಯನಿಗೆ ತಿಳಿಯುತ್ತೆ. ಇದರಿಂದ ಚಂದ್ರಗುಪ್ತ ಮೌರ್ಯ ಮನನೊಂದು ಜೈನ ಮುನಿಗಳಾದ ಭದ್ರಬಾಹುವಿನ ಬಳಿ ಬಂದು ಅವರ ಸಲಹೆ ಮೇರೆಗೆ Shravanabelagola ಬರ್ತಾನೆ. ಚಂದ್ರಗುಪ್ತ ಮೌರ್ಯ ಜೈನ ಧರ್ಮದ ಅನುಯಾಯಿಯಾಗಿ ಸಲ್ಲೇಖನ ವ್ರತವನ್ನು ಕೈಗೊಂಡು ತನ್ನ ದೇಹತ್ಯಾಗವನ್ನು ಮಾಡುತ್ತಾನೆ. ಈ ಚಂದ್ರಗುಪ್ತ ಮೌರ್ಯ ಇದ್ದಂಥ ಈ ಚಿಕ್ಕ ಬೆಟ್ಟವನ್ನು ಈಗಲೂ ಸಹ ಅವನ ಹೆಸರಿನಿಂದ ಚಂದ್ರಗಿರಿ ಬೆಟ್ಟ ಎಂದು ಕರೆಯುತ್ತಾರೆ. ನಾನು ಆಗಲೇ ಹೇಳ್ದ ಹಾಗೆ ಚಂದ್ರಗುಪ್ತ ಬಸದಿ ಇದು ವಿಶೇಷವಾಗಿದೆ ಅಂತ ಆಗಲೇ ಹೇಳಿದ್ದೆ. ಇದ್ರ ಬಗ್ಗೆ ಈಗ ಮಾಹಿತಿ ತಿಳಿದುಕೊಳ್ಳೋಣ. ಇದು ವಿಶೇಷವಾದ ಒಂದು ಬಸದಿ. ಇದು ಚಿಕ್ಕ ಬೆಟ್ಟದ ಪುರಾತನ ಬಸದಿಯಾಗಿದೆ. ಇಲ್ಲಿ ನಾವು ಮೂರು ಗರ್ಭಗುಡಿಯನ್ನು ನೋಡಬಹುದು. 23ನೇ ತೀರ್ಥಂಕರರಾದ ಪಾರ್ಶ್ವನಾಥ ಸ್ವಾಮಿಯ ಮೂರ್ತಿ ಇದ್ದು, ಇದನ್ನ ಚಂದ್ರಗುಪ್ತ ಮೌರ್ಯನ ಹೆಸರಿನಿಂದ ಕರೆಯುತ್ತಾರೆ. ಭಾರತೀಯ ಪುರಾತತ್ವ ಇಲಾಖೆಯು Shravanabelagola ಸ್ಮಾರಕಗಳ ಗುಂಪಿನಲ್ಲಿರುವ ಚಂದ್ರಗುಪ್ತ ಬಸದಿಯನ್ನು ಕೂಡ ಆದರ್ಶ ಸ್ಮಾರಕ ಎಂದು ಪಟ್ಟಿ ಮಾಡಲಾಗಿದೆ. ಈ ಬಸದಿಯು ಮೂಲತಃ ಮೂರು ಕೋಶಗಳನ್ನು ಹೊಂದಿದೆ. ಒಂದು ಸಾಲಿನಲ್ಲಿ ನಿಂತು ಕಿರಿದಾದ ಹಾದಿಯಲ್ಲಿ ಈ ಬಸದಿ ತೆರೆಯುತ್ತದೆ. ಬಸದಿಯು ದಕ್ಷಿಣಾಭಿಮುಖವಾಗಿದೆ. ಎರಡು ಬದಿಗಳಲ್ಲಿರುವ ಕೋಶಗಳು ಚೋಳು ಪ್ರಕಾರವನ್ನು ಹೋಲುವ ಸಣ್ಣ ಗೋಪುರಗಳನ್ನು ಹೊಂದಿದೆ. ಮುಂಭಾಗದಲ್ಲಿ ಅಲಂಕಾರವಾದ ದ್ವಾರವನ್ನು ಸೇರಿಸಲಾಗಿದೆ. ಈ ಪರದೆಯ ಮೇಲೆ ಚೌಕಾಕಾರದ ದ್ವಾರಗಳನ್ನು ಚುಚ್ಚಲಾಗಿದೆ, ಅಂದರೆ ಕೆತ್ತಲಾಗಿದೆ ಮತ್ತು ಸೂಕ್ಷ್ಮ ಶಿಲ್ಪಗಳಿಂದ ಕೆತ್ತಲಾಗಿದೆ. ನಂತರ ನಾವು ಭದ್ರಬಾಹುವಿನ ಗುಹೆಯನ್ನು ನೋಡ್ಬೋದು. ಭದ್ರಬಾಹು ಯಾರು? ಅವರು ಜೈನ ಮುನಿಗಳು, ಚಂದ್ರಗುಪ್ತ ಮೌರ್ಯನ ಗುರುಗಳಾಗಿರ್ತಾರೆ. ಇದು ಪೂರ್ವ ಭಾಗದಲ್ಲಿರುವ ಭದ್ರಬಾಹು ಗುಹೆ. ಇದು ಒಂಟಿಯಾಗಿ ನಿಂತ ಸಹಜ ಗುಹೆ. ಭದ್ರಬಾಹು ಮತ್ತು ಚಂದ್ರಗುಪ್ತ ಮುನಿಗಳು ಕ್ರಿಸ್ತ ಶಕ 3ನೇ ಶತಮಾನದಲ್ಲಿ ಇಲ್ಲಿ ಸಮಾಧಿ ಮರಣ ಹೊಂದಿರಬಹುದೆಂಬ ಐತಿಹಾಸಿಕವಿದ್ದು, ಗುಹೆಯಲ್ಲಿ ಕಾಣುವ ಪಾದಗಳು ಭದ್ರಬಾಹು ಮುನಿಯ ಪಾದಗಳ.
ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೇ ಧಕ್ಕೆ, ಬರಿಯ ಕವಿಯೇ ಸಿಡಿಲ ಚಕ್ಕೆ. ಈ ಸಾಲುಗಳು ಕುವೆಂಪುರಿಂದ ಮೂಡಿದೆ ಅಂದರೆ ರನ್ನನ ಶ್ರೇಷ್ಠತೆ ಎಷ್ಟಿತ್ತು ಎಂಬುದನ್ನು ನಾವು ತಿಳಿಯಬೇಕಾಗ್ತದೆ. ಹೌದು, ಕನ್ನಡ ಸಾಹಿತ್ಯ ಬೆಳಗಿಸಿದ್ದ ಕವಿಶ್ರೇಷ್ಠರಲ್ಲಿಯೇ ಹಾಗೂ ಕನ್ನಡ ರತ್ನಾತ್ರಯರಲ್ಲಿ ಒಬ್ಬರಾದವರು ರನ್ನ. ಅವನ ಕಾಲ 945. ಇವನ ಗದಾಯುದ್ಧ, ಅಜಿತನಾಥ ಪುರಾಣ ಅವನಿಗೆ ಕೀರ್ತಿಯನ್ನು ಮತ್ತು ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಗಳಿಸಿಕೊಡ್ತು. ಇವನ ಸಿಂಹಾವಲೋಕನ ಕ್ರಮ ಬಹಳ ವಿಶಿಷ್ಟ. ಸರಸ್ವತಿಯ ಭಂಡಾರದ ಮುದ್ರೆಯನ್ನು ಒಡೆದವನು ತಾನು ಎಂದು ಬಹಳ ಹೆಮ್ಮೆಯಿಂದ ರನ್ನ ಹೇಳ್ಕೊತೇನೆ. ರತ್ನಾತ್ರಯರಲ್ಲಿ ಪಂಪನಂ ಪೊನ್ನಿಗನಂ ಕವಿರತ್ನಮಂ ಈ ಮೂವರೇ ಕವಿಗಳು ಎಂದು ಹೆಮ್ಮೆಯಿಂದ ಹೇಳ್ಕೊಂಡವನು ರನ್ನ. ಇಂತಹ ರನ್ನನು ಚಾವುಂಡರಾಯನ ಜೊತೆಯಲ್ಲಿ Shravanabelagola Chandragiri ಬೆಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಬರೆದಂತಹ ಹಸ್ತಾಕ್ಷರ ನಾವಿಲ್ಲಿ ಕಾಣಬಹುದಾಗಿದೆ. ನಮಗೆ ಇದೊಂದು ಹೆಮ್ಮೆ ಸಂಗತಿ. ರನ್ನನು ಕವಿರತ್ನ ಎಂದು ಬರೆದಂಥ ಸಾಲುಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇದಿಷ್ಟು ಚಂದ್ರಗಿರಿ ಬೆಟ್ಟದಲ್ಲಿನ ಕೆಲವು ಬಸದಿಗಳ ಹಾಗೂ ಚಂದ್ರಗುಪ್ತ ಮೌರ್ಯ ಮತ್ತು ರನ್ನನ ಕುರಿತಾದ ಕಿರು ಮಾಹಿತಿಯಾಗಿದೆ. ಅಖಂಡ ಭಾರತವನ್ನು ಆಳಿದ ಶ್ರೇಷ್ಠ ರಾಜನಾದ ಚಂದ್ರಗುಪ್ತನ ಕೊನೆಯ ದಿನದ ಹಾಗೂ ಶ್ರೇಷ್ಠ ಕವಿಯಾದ ರನ್ನನ ಇತಿವೃತ್ತಿ ಇಲ್ಲಿರುವುದು ನಮಗೆ ವಿಶೇಷ ಎನಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಧನ್ಯವಾದಗಳು.